ಸುಪ್ರೀಂ ಕೋರ್ಟ್ ಈ ಇಂಟರ್ಸ್ಟೇಟ್ ಡಿಸ್ಪ್ಯೂಟ್ನೊಳಗೆ ಪರಿಗಣನೆ ಮಾಡೋದಿಲ್ಲ. ಇಂಥ ಸಂದರ್ಭದೊಳಗೆ ರಾಜ್ಯ ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟಪಡಿಸ್ಬೇಕಾಗತ್ತೆ. ಮೊದಲ ನೂರಕ್ಕೆ ನೂರು ಸರ ಯಾರು ಎಂ ಪಿಗಳು ಮನೆಗೆ ಹೋಗುವಂಥ ನೀರನ್ನ ಬಂದ್ ಮಾಡಿಸ್ತೇವೆ ಮೊದಲು. ಇವತ್ತು ನೀವು Karnataka ಬೇರೆ ಗೋವಾ ಬೇರೆ ಅನ್ನುವಂಥ ದಿಕ್ಕಿನಲ್ಲಿ ರಾಜಕಾರಣಕ್ಕೆ ಕುಡಿಯುವ ನೀರಿನ ಪ್ರತಿಯೊಬ್ಬ ಜೀವಿಗಳಿಗೆ ಬೇಕಾಗಿರ್ತಕ್ಕಂಥ ನೀರಿನ ವಿಷಯದಲ್ಲಿ ರಾಜಕಾರಣ ಮಾಡುವಂಥದ್ದು ಬಹಳ ಹೇಯ ಕೃತ್ಯ. ಇವತ್ತು ಯಾಕೆ Karnataka ರೈತ ಸೇನೆಯಿಂದ ತಮ್ಮ ಮುಂದೆ ಬಂದಿದ್ದೇವೆ ಅಂದರೆ, ಮೊನ್ನೆ ಗೋವಾ ವಿಧಾನಸಭೆ ವಿಧಾನಸಭೆಯಲ್ಲಿ ಗೋವಾದ ಮುಖ್ಯಮಂತ್ರಿಗಳಾದಂಥ ಸಾವಂತ್ರವರು ಅಲ್ಲಿ ವಿರೋಧ ಪಕ್ಷದ ನಾಯಕರುಗಳಿಗೆ ಪ ಪ್ರಶ್ನೆಗೆ ಮತ್ತು ಅಲ್ಲಿ ಇನ್ನೊಬ್ಬ ಪಕ್ಷೇತರ ಶಾಸಕರ ಪ್ರಶ್ನೆಗಳಿಗೆ ಉತ್ತರ ನೀಡುವ ಸಂದರ್ಭದಲ್ಲಿ ಗೋವಾ ಗೋವಾದಿಂದ Karnataka ಕ್ಕೆ ಯಾವುದೇ ಮಹದಾಯಿ ನೀರನ್ನು ಕೊಡೋದಿಲ್ಲ. ಈ ನಿಟ್ಟಿನಲ್ಲಿ ನಾನು ಈಗಾಗಲೇ ಕೇಂದ್ರದ ಪರಿಸರ ಹಾಗೂ ವನ್ಯಜೀವಿ ಸಚಿವರಾದಂಥ ಭೂಪೇಂದ್ರ ಯಾದವ್ರವರಿಗೆ ಮನವಿ ಮಾಡಿಕೊಂಡೇನಿ. ಅವರು ಇದಕ್ಕೆ ಸಂಪೂರ್ಣವಾಗಿ ಭರವಸೆಯನ್ನು ಕೊಟ್ಟಾರ. Karnataka ಕ್ಕೆ ಮಹದಾಯಿ ನೀರಿನ ಯೋಜನೆ ಜಾರಿಗೊಳಿಸೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಭಾಳ ಖಂಡನಾರ್ಹವಾದ ವಿಷಯ. ಇವತ್ತ ಈ Karnataka ದಲ್ಲಿ ಹುಟ್ಟಿ Karnataka ದಲ್ಲಿ ನೀರು ಇವತ್ತ ಮಹದಾಯಿ ನದಿ ಮೂಲಕ ಗೋವಾದ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರ್ತಕ್ಕಂಥ ನೀರು, ಅದರಲ್ಲಿ Karnataka ದ ಪಾಲಿದೆ. ಆ Karnataka ದ ಪಾಲಿನ ನೀರಿಗೆ ಈಗಾಗಲೇ ಈ ರಾಜ್ಯದ ಈ ರಾಷ್ಟ್ರದ ಸಂವಿಧಾನಾತ್ಮಕವಾದಂಥ ಸಂಸ್ಥೆ ಮಹದಾಯಿ ನ್ಯಾಯಾಧೀಕರಣ ನ್ಯಾಯಾಧೀಕರಣದಲ್ಲಿ ಒಂದು ಅವಾರ್ಡ್ ಆಗಿ ಮೂರು ರಾಜ್ಯಗಳಿಗೆ ಸಿಗ್ತಕ್ಕಂಥ ಪಾಲಿನ ನೀರನ್ನು ಹಂಚಿಕೆ ಮಾಡಿ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನೆಂಟು ಆಗಸ್ಟ್ ಹದಿನಾಲ್ಕನೇ ತಾರೀಕಿಗೆ ಅವಾರ್ಡ್ ಘೋಷಿಸಲಾಗಿದೆ. ಅದರ ಪ್ರಕಾರ Karnataka ಕ್ಕೆ ಹಂಚಿಕೆ ಆಗಿರ್ತಕ್ಕಂಥ ಐದು ಪಾಯಿಂಟ್ ನಾಲ್ಕು ಜೀರೋ ಟಿ ಎಂ ಸಿ ನೀರಿನ ಬಳಕೆಗೆ ಬಳಕೆ ಮಾಡಿಕೊಳ್ಳಿಕ್ಕೆ ಬೇಕಾದಂಥ ಯೋಜನೆ ರೂಪಿಸುವುದಕ್ಕಾಗಿ ಈಗಾಗಲೇ ಆ ಒಂದು ಅವಾರ್ಡಿನ ಮೇಲೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ. ಆಮೇಲೆ ಒಂದು ಡಿ ಪಿ ಆರ್ ಅಪ್ರೂವಲ್ ಕೊಟ್ಟಿದೆ. ಇಷ್ಟೆಲ್ಲ ಮಾಡಿ ಕೊನೆಯದಾಗಿ ಒಂದು ವನ್ಯಜೀವಿ ಹಾಗೂ ಪರಿಸರದ ಅನುಮತಿ ಕೊಡುವಲ್ಲಿ ಸುದೀರ್ಘವಾಗಿ ನಾಲ್ಕು ವರ್ಷ ವಿಳಂಬ ಮಾಡ್ಕೊಂತ ಬರ್ತಾ ಇದ್ದಾರೆ. ಈ ರೀತಿ ಒಂದು ಕುಡಿಯುವ ನೀರಿನ ಯೋಜನೆಗಾಗಿ ಅಲ್ಲಿ ವನ್ಯಜೀವಿಯ ಒಂದು ಕಾರಿಡಾರ್ ಇದೆ, ಟೈಗರ್ ಕಾರಿಡಾರ್ ಇದೆ ಅನ್ನುವಂಥ ಒಂದು ಪ್ರಶ್ನೆ ಎತ್ತುವ ಮೂಲಕ ಇವತ್ತು ಗೋವಾ ಮೇಲಿನ ಮೇಲೆ ತಗಾದೆ ಎತ್ತುವಂಥ ಒಂದು ಕಾರ್ಯವನ್ನು ಮಾಡ್ತಾ ಬಂದು ನಲವತ್ತೈದು ವರ್ಷಗಳ ದೀರ್ಘಾವಧಿಯ ಹೋರಾಟಕ್ಕೆ ಹಿನ್ನಡೆ ಮಾಡುವಂತ ರಾಜಕಾರಣಕ್ಕೆ ಈ ಮಹದಾಯಿ ಯೋಜನೆಯನ್ನು ಬಳಸ್ಕೊಳ್ತಕ್ಕಂಥ ಹೀನ ಕೃತ್ಯವನ್ನು ನಾವು Karnataka ಎಲ್ಲರೂ ಇವತ್ತು ಅದನ್ನು ಬಹಳ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಹೋರಾಟಗಾರರಂತೂ ಯಾವತ್ತೂ ಈ ಹೋರಾಟಕ್ಕೆ ದಾರಿ ತಪ್ಸಕ್ಕೆ ಸಾಧ್ಯ ಇಲ್ಲ. ನಾವು ಹೋರಾಟಗಾರರು ಭಿನ್ನ ಭಿನ್ನವಾಗಿ ಹೋರಾಟ ಮಾಡ್ತಿರ್ಬೋದು, ಆದರೂ ಒಂದು ಕಡೆ ರಾಜಕಾರಣಿಗಳು ಇನ್ನೂ ತಮ್ಮದೇ ಆದ ಅಣತಿಯಂತೆ ಇದನ್ನು ಕೆಲವು ವಿಷಯಗಳನ್ನು ನಾನು ಮಾಡ್ತೀನಿ ಅನ್ನುವಂಥ ಭರವಸೆ ಮೂಡುವ ದಿಕ್ಕಿನೊಳಗೆ ಅವರು ಒಂದು ಆಶ್ವಾಸನೆಗಳಿಗೆ ನಂಬಿ ನಾವು ಇದನ್ನು ಸ್ವಲ್ಪ ಲೇಟಾಗಿ ಎಳ್ಕೊಂಡ್ಬಂದೇವಿ. ಆದ್ರೆ ಇವತ್ತು ಅಂತಿಮ ಹೋರಾಟಕ್ಕೆ ಅಣಿಯಾಗಬೇಕಾಗಿದೆ ಅನಿವಾರ್ಯವಾಗಿ. ಈಗ ಇನ್ನು ಮುಂದೆ ಯಾವುದೇ ರೀತಿಯೊಳಗೆ ಅವ್ರ ಹೇಳಿಕೆಗಳಿಗೆ ಅವ್ರಿಗೆ ಈಡಾಗುವಂಥ ಪ್ರಶ್ನೆ ಇಲ್ಲ. ಎಲ್ಲ ಕಡೆಯೂ ನಮ್ಮ ರೈತ ಸಂಘಟನೆಗಳು ಬಲಿಷ್ಠವಾಗಿ ಇವತ್ತು ಎಂ ಪಿಗಳಿಗೆ ಯಾವ ರೀತಿಯೊಳಗೆ ಎಚ್ಚರಿಕೆ ಕೊಡಬೇಕು ಆ ರೀತಿಯೊಳಗೆ ಕೊಡಲಿಕ್ಕೆ ಎಲ್ಲ ಜಿಲ್ಲೆಯೊಳಗೆ ಇವತ್ತು ಬೊಮ್ಮಾಯಿ ಅವ್ರಿಗಿರ್ಬೋದು, ಅದೇ ರೀತಿ ಜೋಶಿ ಅವ್ರಿಗಿರ್ಬೋದು, ಅದೇ ರೀತಿ ಜಗದೀಶ್ ಶೆಟ್ಟರಿಗಿರ್ಬೋದು, ಗದ್ದಿಗೌಡರಿಗಿರ್ಬೋದು, ಇವ್ರಿಗೆ ಸಂಪೂರ್ಣವಾಗಿ ಜವಾಬ್ದಾರಿ ಹಾಕುವಂಥ ಕೆಲಸವನ್ನ ಮಾಡೇವಿ. ಮೊನ್ನೆ ತಾವು ಹೇಳಿದಂತೆ ಇಪ್ಪತ್ತೊಂದನೇ ತಾರೀಕಿಗೆ ನಾವೇನು ಅವ್ರ ಮನೆ ಮುಂದೆ ಕುಂಡಿರ್ಬೇಕಂತೇಳಿ ಪ್ರಯತ್ನ ಮಾಡಿದ್ವಿ. ಅದನ್ನು ಘಂಟಾಘೋಷವಾಗಿ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ವಿ. ಅದರ ಪೂರ್ವದೊಳಗಿನ ಇಲಾಖೆಯವರು ಸಂಬಂಧಿಸಿದ ಪೊಲೀಸ್ ಇಲಾಖೆಯವರು ಕೂಡ ಅವರು ಇಪ್ಪತ್ತೊಂದಕ್ಕೆ ಪಾರ್ಲಿಮೆಂಟ್ನಲ್ಲಿ ಇರುವುದರಿಂದ ಪೂರ್ವಯೋಜಿತವಾಗಿ ಅವರು ಕೂಡ ನೀವು ಸಂಪರ್ಕ ಮಾಡಿ ಆ ವಿಷಯವಾಗಿ ಚರ್ಚೆ ಮಾಡ್ರಿ ಅಂತ ಅವ್ರ ಮನೆಗೆ ಕರೆಸಿ ಒಂದು ಸುದೀರ್ಘವಾಗಿ ಎರಡು ಗಂಟೆ ಚರ್ಚೆ ಮಾಡೋದ್ರ ಮೂಲಕ ಅವರು ಒಂದು ಸಮಯಾವಕಾಶ ಕೊಟ್ಟು ಅಂತಿಮಗೊಳಿಸ್ತೇನೆ ಅನ್ನುವಂಥ ಒಂದು ಕೊನೆಯ ಕೊನೆಯ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು. ಅವತ್ತು ಸಂಪೂರ್ಣವಾಗಿ ಕೇಂದ್ರದಿಂದ ಅನುಮತಿ ಸಿಗುವವರಿಗೆ ಯಾವುದೇ ರೀತಿಯ ಅನುಮತಿಗಳನ್ನ ರಾಜ್ಯ ಸರ್ಕಾರ ಕೊಡಬಾರ್ದು. ಅದಲ್ಲದೆ ಈಗೇನು ತಾವು ಕೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವ್ಯಾಜ್ಯಗಳನ್ನು ಹೂಡಿರಿ, ಈ ಮಹದಾಯಿ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ನಮ್ಗೆ ಏನೂ ಬೇಕಾಗಿಲ್ಲ, ಆ ವ್ಯಾಜ್ಯಗಳನ್ನು ಹಿಂಪಡ್ಕೋರಿ. ಈಗಾಗಲೇ ಅವಾರ್ಡ್ ಆಗಿರ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತರೋದಕ್ಕೆ ನಾಳಿನ ನಾಳೆ ಏನೋ ನೀವು ಯೋಜನೆಯನ್ನು ಪ್ರಾರಂಭಗೊಳಿಸ್ಬೇಕಂತೇಳಿ ಒತ್ತಾಯಪಡಿಸ್ತೇವೆ. ಇನ್ನೊಂದು, ಮಹದಾಯಿ ಯೋಜನೆಗೆ ಸಂಬಂಧಪಟ್ಟಂತೆ ಈ ನಾಡಿನ ನಮ್ಮ ರಾಜ್ಯದ ಪರಿಸರವಾದಿಗಳು ತಾವು ನೋಡಿರ್ಬೋದು ಮೊನ್ನೆ, ಯಾಕಂದ್ರೆ ಮಹದಾಯಿ ಯೋಜನೆಯಿಂದ ಪಶ್ಚಿಮ ಘಟ್ಟ ಹಾನಿಯಾಗ್ತದೆ, ಅರಣ್ಯದ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರ್ತದೆ ಅನ್ನುವಂಥ ತಗಾದೆಯನ್ನು ಎತ್ತಿರ್ತಾರೆ ಆಗಾಗ. ಅದು ಇವತ್ತ ತಮಗೆ ಈ ತಮ್ನಾರ್ ಯೋಜನೆಯಿಂದ ಈ ಮಹದಾಯಿ ಕಳಸಾ ಬಂಡೂರಿ ಹತ್ತು ಪಟ್ಟು ನಾಶವಾಗತಕ್ಕಂಥ ಯೋಜನೆ ತಮ್ಮ ಗಮನಕ್ಕಿಲ್ವಾ? ಇದಕ್ಕೆ ಯಾಕೆ ನಿಮ್ಮ ಧ್ವನಿ ಎತ್ತ ಇಲ್ಲ? ನೀವು ಯಾವ ಒಂದು ಉದ್ದೇಶದಿಂದ ಮಹದಾಯಿ ಯೋಜನೆಗೆ ಕಲ್ಲು ಹಾಕುವಂತ ವಿಚಾರ ಮಾಡ್ಲಿಕ್ಕತ್ತೀರಿ? ಜನಗಳ ಬದುಕಲಿಕ್ಕೆ ಬೇಕಾದಂಥ ನೀರಿನ ಯೋಜನೆಗೆ ನೀವು ಒಂದು ವಿರೋಧ ಮಾಡ್ತೀರಿ. ಇವತ್ತ ಸುಡುವಂತ ವಿದ್ಯುತ್ತಿಗಾಗಿ, ಜನ ನಾಶ ಮಾಡ್ತಕ್ಕಂಥ ಒಂದು ವಿದ್ಯುತ್ತಿಗಾಗಿ ನೀವು ಇವತ್ತು ಅದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂತಿರೋದನ್ನು ನೋಡಿದ್ರೆ ನೀವೆಲ್ಲೇ ಒಂದು ಕಡೆ ರಾಜಕೀಯ ಪ್ರೇರಿತವಾಗಿ ಪರಿಸರವಾದಿಗಳ ಹೆಸರಿನ ಮೇಲೆ ನೀವು ಈ ಹೇಳಿಕೆಯನ್ನು ಕೊಟ್ರಿ ಅಂತ ಅನ್ಕೋಬೇಕಾಗತ್ತೆ. ನೀವು ಇಂಥ ಉನ್ನತ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ದು ಈ ರೀತಿ ಹೇಳಿಕೆಯನ್ನು ಕೊಡೋದು ಬಹಳ ಅಕ್ಷಮ್ಯ ಅಪರಾಧ. ಇದನ್ನು ನೀವಾಗಿ ಹೇಳಿದ್ರು ಅಥವಾ ಕೇಂದ್ರದ ಸಚಿವರು ಹೇಳಿದ್ರು ಅನ್ನುವಂಥ ಸ್ಪಷ್ಟನೆ ಮಾಡಬೇಕು. ಇವತ್ತ ಕೇಂದ್ರ ಏನಾದರೂ ಇದಕ್ಕೆ Karnataka ಕ್ಕೆ ನೀರು ಕೊಡುವುದಿಲ್ಲ ಅನ್ನುವಂಥದ್ದನ್ನು ತಮ್ಮ ಹೇಳಿಕೆ ಪ್ರಕಾರ ಕೊಟ್ಟದ್ದಾದ್ರೆ ಕೂಡಲೇ ಕೇಂದ್ರ ಸಚಿವರು ಸ್ಪಷ್ಟನೆ ಪಡಿಸ್ಬೇಕು ಅನ್ನುವಂಥದ್ದನ್ನ ಇವತ್ತು ಕೇಳಕ್ ಬಯಸ್ತೇನೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ಹೇಳಿಕೆ ಕೊಟ್ಟು ಓಡಾಡೋದನ್ನು ನಿಲ್ಲಿಸ್ಬೇಕನ್ನುವಂಥದ್ದನ್ನು ನಾವು ಹೇಳ್ತೇವೆ. ಸಂವಿಧಾನಕ್ಕೆ ಬೆಲೆ ಕೊಡ್ರಿ, ಕಾನೂನಾತ್ಮಕ ನ್ಯಾಯಾಂಗಗಳಿಗೆ ಬೆಲೆ ಕೊಡ್ರಿ. ಇವತ್ತು ತೀರ್ಮಾನ ಆಗಿರ್ತಕ್ಕಂಥ ಒಂದು ವಿಷಯವನ್ನ ಮತ್ತೆ ಅದನ್ನು ಕ್ಲಿಷ್ಟವಾಗಿ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡಬಾರ್ದು. ಇನ್ನೊಂದು ಕಡೆ ಈ ತಮ್ನಾರ್ ವಿದ್ಯುತ್ ಯೋಜನೆ, ತಮ್ನಾರ್ ವಿದ್ಯುತ್ ಯೋಜನೆ ಒಂದು ರಾಷ್ಟ್ರೀಯ ವಿದ್ಯುತ್ ಯೋಜನೆ, ಧಾರವಾಡದಿಂದ ಇವತ್ತು ಅದು ಗೋವಾಕ್ಕೆ ತಲುಪ್ತಕ್ಕಂಥದ್ದು. ಆ ಧಾರವಾಡದಿಂದ ಗೋವಾಕ್ಕೆ ಹೋಗ್ಬೇಕಾದ್ರೆ ಇವತ್ತು ಡೀಪ್ ಫಾರೆಸ್ಟ್ ಏನಿದೆ, ಭಾಳ ದೊಡ್ಡ ಪ್ರಮಾಣದ ಅರಣ್ಯದಲ್ಲಿ ಆ ಸಾಕಷ್ಟು ಒಂದು ಲಕ್ಷ ಇಪ್ಪತ್ತು ಸಾವಿರ ಮರಗಳ ನಾಶ ಆಗತಕ್ಕಂಥದ್ದು, ನಾಲ್ಕುನೂರ ಮೂವತ್ತೆರಡು ಹೆಕ್ಟೇರ್ ಪ್ರದೇಶದಲ್ಲಿ ಅರಣ್ಯ ನಾಶ ಆಗತಕ್ಕಂಥ ಪ್ರಕ್ರಿಯೆ ಇವತ್ತ ಸಂಪೂರ್ಣವಾಗಿ ಕೇಂದ್ರ ರಾಜ್ಯಗಳು ಇವತ್ತು ಅದಕ್ಕೆ ಅನುಮತಿ ಕೊಟ್ಟು ಆ ಯೋಜನೆಗೆ ತಾವೆಲ್ಲ ಚಾಲನೆಗೊಳಿಸಲಿಕ್ಕೆ ಮುಂದಾಗ್ತೀರಿ. ಆದರೆ ನಾಡಿನ ಪ್ರಾಣಿಗಳು, ಜೀವಿಗಳು, ಮನುಷ್ಯರು ಬದುಕ್ತಕ್ಕಂಥ ಕುಡಿಯಾಕ ಬೇಕಾದಂಥ ನೀರಿಗೆ ಆತಂಕ ಮಾಡ್ತೀರಿ. ಅಂದ್ರೆ ನೀವಿವತ್ತ ಯಾವ ನಿಟ್ಟಿನೊಳಗೆ ಸಾಗ್ಲಿಕ್ಕತ್ತೀರಿ? ಇವತ್ತ ರಾಜ್ಯಗಳ ಮಧ್ಯೆ ಸಾಮ್ಯತೆ ಇಲ್ಲದೆ ಹೋದ್ರೆ ನಾಳೆ ನಾವು ಏನಾದರೂ Karnataka ದವರು ನಿಮ್ಮ ನಡೆಯನ್ನು ನಾವು ಪಾಲಿಸಿದ್ರೆ Karnataka ಕ್ಕೆ ಬರುವಂಥ ಮೂಲಭೂತ ಸೌಲಭ್ಯಗಳನ್ನು ತಡೀಲಿ ತಡೆದ್ರೆ ಇಡೀ ಗೋವಾಕ್ಕೆ ಯಾವುದೇ ಮೂಲಭೂತ ವಸ್ತುಗಳು ನಿಮಗೆ ಸಿಗೋದಿಲ್ಲ ಅನ್ನುವಂಥದ್ದು ನಿಮ್ಮ ಗಮನಕ್ಕಿರಲಿ. ನಾವು ನಿಮ್ಮ ಗೋವಾ Karnataka ದಿಂದ ಬರ್ತಕ್ಕಂಥ ಸಂಪೂರ್ಣ ರಸ್ತೆಗಳನ್ನು ಬಂದ್ ಮಾಡ್ಬೇಕಾಕೈತಿ. ಇವತ್ತು ಬೇಜವಾಬ್ದಾರಿ ಹೇಳಿಕೆಯನ್ನು ತಾವು ಮಾಡಬಾರ್ದು. ಇನ್ನೊಂದು ಕಡೆ ತಮ್ಮ ಪ್ರತಿಕ್ರಿಯೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಏನು ನಿನ್ನೆ ದಿನ ಪ್ರತಿಕ್ರಿಯೆಯನ್ನು ಕೊಟ್ಟಾರ, ಆ ಪ್ರತಿಕ್ರಿಯೆಯನ್ನು ನಾವು ಇವತ್ತು ಸ್ವಾಗತ ಮಾಡ್ತೇವೆ. ಆ ಸ್ವಾಗತ ಮಾಡೋದಷ್ಟೇ ಅಲ್ಲ, ನೀವು ಕೊಟ್ಟ ಹೇಳಿಕೆಗೆ ಕಟಿಬದ್ಧರಾಗ್ರಿ, ಅದರಿಂದ ಹಿಂದೆ ಸರಿಬೇಡ್ರಿ. ಇವತ್ತೇನು ತಾವು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ಮಹದಾಯಿ ವ್ಯಾಜ್ಯಕ್ಕಾಗಿ ಮತ್ತೆ ಹೆಚ್ಚುವರಿಯಾಗಿ ತಮ್ಮ ಒಂದು ಅರ್ಜಿಗಳಿವೆ, ಕೂಡಲೇ ಅವನನ್ನು ತಾವೇನು ಹೇಳಿರಿ ಅವನು ಹಿಂಪಡೀರಿ, ಕೂಡಲೇ ಕಾಮಗಾರಿಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನ ಒತ್ತಾಯಪಡಿಸ್ತೇನೆ.